ಟಿ ಇ ಟಿ ಪರೀಕ್ಷೆಯನ್ನು ಬರೆಯುತ್ತಿರುವ ಭಾವಿ ಶಿಕ್ಷಕರಿಗೆ Tejas science and maths ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ, ಇಂದಿನ ಈ ಒಂದು ವಿಡಿಯೋದಲ್ಲಿ ಬೆಳಕು, ಪ್ರತಿಫಲನ ಮತ್ತು ವಕ್ರೀಭವನ ಈ ಒಂದು ಪಾಠದ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ತಿಳಿದುಕೊಳ್ಳೋಣ. ಅದರಲ್ಲಿ ಮೊದಲನೇ ಪ್ರಶ್ನೆ, ಬೆಳಕು ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ಚಲಿಸುವಾಗ ತನ್ನ ದಿಕ್ಕನ್ನು ಬದಲಾಯಿಸುತ್ತದೆ, ಈ ವಿದ್ಯಮಾನ ಯಾವುದು? ಬೆಳಕು ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ಅನ್ನೋದಂತರ ಚಲಿಸಿದಾಗ ತನ್ನ ದಿಕ್ಕು ಬದಲಾಯಿಸುತ್ತದೆ, ಈ ವಿದ್ಯಮಾನ ಯಾವುದು ಅಂತ ಹೇಳಿ ಪ್ರಶ್ನೆ ಅದ. ಆಪ್ಷನ್ಸ್ ಬೆಳಕಿನ ಪ್ರತಿಫಲನ, ಬಿ ಬೆಳಕಿನ ವಕ್ರೀಭವನ, ಸಿ ಬೆಳಕಿನ ಚದುರುವಿಕೆ ಮತ್ತು ಡಿ ಬೆಳಕಿನ ಹೀರುವಿಕೆ. ಬೆಳಕು ಒಂದು ಪಾರದರ್ಶಕ ಮಾಧ್ಯಮದಿಂದ ಇನ್ನೊಂದು ಪಾರದರ್ಶಕ ಮಾಧ್ಯಮಕ್ಕೆ ಚಲಿಸಿದಾಗ ತನ್ನ ದಿಕ್ಕು ಬದಲಾಯಿಸುತ್ತದೆ. ಅದಕ್ಕೆ ನಾವೇನ್ ಕರಿತೀವಿ ಅಂತಂದ್ರೆ ಬೆಳಕಿನ ವಕ್ರೀಭವನ ಅಂತ ಹೇಳಿ ಕರಿತೀವಿ. ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವ್ದು ಅಂತಾರೆ ಅದು ಬಿ. ಇಲ್ಲಿ ಏನದ ಅಂತಾರೆ ಈಗ ಪ್ರತಿಫಲನ ಕೊಟ್ಟಿಂದ ಬೆಳಕಿನ ಪ್ರತಿಫಲನ. ಈ ಬೆಳಕಿನ ಪ್ರತಿಫಲನ ಅಂತಾರ ಈ ಒಂದು ಒಂದು ಸಮತಲದ ಮೇಲೆ, ಆ ಸಮತಲದ ಮೇಲೆ ಬೆಳಕು ಬಿದ್ದಾಗ ಅದು ಅದೇ ಮಾಧ್ಯಮದಲ್ಲಿ ಮತ್ತೆ ಹಿಂತಿರುಗಿ ಬರುತ್ತದೆ. ಅದಕ್ಕೆ ಏನದ ಅಂತಾರೆ ಬೆಳಕಿನ ಪ್ರತಿಫಲನ ಅಂತ ಹೇಳಿ ಕರಿತೀವಿ. ಬೆಳಕಿನ ಚದುರುವಿಕೆ ಯಾವಾಗ ಏನದ ಅಂತಾರ ಬೆಳಕು ಯಾವುದೇ ಏನದ ಅಂತಂದ್ರೆ ಧೂಳು ಅಥವಾ ಕಣದ ಮೇಲೆ ಬಿದ್ದಾಗ ಆ ಒಂದು ಬೆಳಕು ಆ ಕಣಗಳು ಏನ್ ಮಾಡ್ತಾವ ಅಂದ್ರೆ ಎಲ್ಲಾ ಕಡೆಗೆ ಏನದ ಅಂತಾರ ಚದುರಿಸುತ್ತವೆ. ಅದಕ್ಕೆ ಏನದ ಅಂತಾರ ಅದಕ್ಕೆ ಬೆಳಕಿನ ಚದುರುವಿಕೆ ಅಂತ ಹೇಳಿ ಕರಿತೀವಿ. ಬೆಳಕಿನ ಹೀರುವಿಕೆ ಯಾವಾಗ ಏನದ ಅಂತಾರ ಉದಾಹರಣೆಗೆ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಆ ಸಸ್ಯಗಳು ಏನ್ ಮಾಡ್ತಾವ ಅಂದ್ರೆ ಬೆಳಕನ್ನ ಹೀರಿಕೊಳ್ತವ. ಆದ್ದರಿಂದ ಅದು ಬೆಳಕಿನ ಹೀರುವಿಕೆ ಅಂತ ಹೇಳಿ ಕರಿತೀವಿ. ಆದ್ರೆ ಇಲ್ಲಿ ಒಂದು ಮಾಧ್ಯಮದಿಂದ ಇನ್ನೊಂದು ಪಾರದರ್ಶಕ ಮಾಧ್ಯಮಕ್ಕೆ ಚಲಿಸಿದಾಗ ತನ್ನ ದಿಕ್ಕು ಬದಲಾಗುತ್ತದೆ. ಅದು ಯಾವ ಮಾಧ್ಯಮದಲ್ಲಿ ಅಂತಾರೆ ಬೆಳಕಿನ ವಕ್ರೀಭವನ. ಅದಕ್ಕೆ ಏನದ ಅಂತ ಬೆಳಕಿನ ವಕ್ರೀಭವನ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ನೆಕ್ಸ್ಟ್ ಏನದ ಅಂತಾರ ಮಸೂರದ ಸಾಮರ್ಥ್ಯದ ಎಸ್ ಐ ಏಕಮಾನ. ಮಸೂರದ ಸಾಮರ್ಥ್ಯದ ಎಸ್ ಐ ಏಕಮಾನ ಆಪ್ಷನ್ಸು ಆಂಪಿಯರು ಮತ್ತು ಬಿ ಕೂಲಮ್, ಸಿ ಡಯಾಪ್ಟರು ಮತ್ತು ಡಿ ಓಮ್. ಈ ನಾಲ್ಕು ಆಪ್ಷನ್ಸ್ಗಳನ್ನು ಕೊಟ್ಟಿದ್ದದ. ಪ್ರಶ್ನೆ ಏನದ ಅಂತಾರೆ ಮಸೂರದ ಸಾಮರ್ಥ್ಯದ ಎಸ್ ಐ ಏಕಮಾನ ಅಂದ್ರೆ ಮಸೂರದ ಸಾಮರ್ಥ್ಯದ ಅಂತಾರಾಷ್ಟ್ರೀಯ ಏಕಮಾನ ಇದು ಆಂಪಿಯರ್. ಆಂಪಿಯರ್ ಏನದ ಅಂತಾರೆ ವಿದ್ಯುತ್ ಪ್ರವಾಹದ ಅಂತಾರಾಷ್ಟ್ರೀಯ ಏಕಮಾನ. ಇದು ಕೂಲಂ, ಇದು ಏನದ ಅಂತಾರೆ ವಿದ್ಯುತ್ ಆವೇಶದ ಅಂತಾರಾಷ್ಟ್ರೀಯ ಏಕಮಾನ. ಡಯಾಪ್ಟರ್ ಏನದ ಅಂತಾರೆ ಇದು ವಿದ್ಯುತ್ ಸಾಮರ್ಥ್ಯ ಅಂದ್ರ ಮಸೂರದ ಸಾಮರ್ಥ್ಯದ ಏಕಮಾನ. ಅಂದ್ರೆ ಇದು ಮಸೂರದ ಸಾಮರ್ಥ್ಯದ ಏಕಮಾನ. ಇದು ಓಮ್ ಏನದ ಅಂತಾರ ರೋಧದ ಏಕಮಾನ.
ನಿಮಗೆ ಪ್ರಶ್ನೆ ಏನದ ಅಂತಾರೆ ಮಸೂರದ ಸಾಮರ್ಥ್ಯ. ಮಸೂರದ ಸಾಮರ್ಥ್ಯ ಅಂತಾರೆ ಇದು ಡಯಾಪ್ಟರ್. ಇದಕ್ಕೆ ಏನದ ಅಂತಾರ ಸಿ ಸರಿಯಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ಏನದ ಅಂತ ಮೂರನೇ ಪ್ರಶ್ನೆ, ಗೋಲಿಯ ದರ್ಪಣದ ಪ್ರತಿಫಲಿಸುವ ಮೇಲ್ಮೈನ ವ್ಯಾಸವನ್ನು ಡ್ಯಾಸ್ ಎಂದು ಕರೆಯುವರು. ಗೋಲಿಯ ದರ್ಪಣದ ಗೋಲಿಯ ದರ್ಪಣ ಅದು ಪೀನ ದರ್ಪಣ ಇರ್ಬೋದು ಅಥವಾ ನಿಮ್ನ ದರ್ಪಣ ಇರ್ಬೋದು. ಆ ಗೋಲಿಯ ದರ್ಪಣದ ಪ್ರತಿಫಲಿಸುವ ಮೇಲ್ಮೈನ ಕಡೆ ಏನದಂತ ಬಣ್ಣವನ್ನು ಹಚ್ಚಿದಾಗ ಆ ಪ್ರತಿಫಲಿಸುವ ಮೇಲ್ಮೈನ ಈ ಒಂದು ವ್ಯಾಸ ಅದಕ್ಕೆ ಏನಂತ ಕರೆಯಲಾಗುತ್ತೆ ಅಂತದ. ಅದಕ್ಕೆ ಏನದ ಅಂತಾರ ಎ ವಕ್ರತಾ ತ್ರಿಜ್ಯ ಮತ್ತು ಬಿ ಏನದ ಅಂತಾರ ಸಂಗಮ ಬಿಂದು, ಸಿ ಏನದ ಅಂತಾರ ಸಂಗಮ ದೂರ ಮತ್ತು ಡಿ ಏನದ ಅಂತಾರ ದ್ಯುತಿ ರಂಧ್ರ. ಇಲ್ಲಿ ಏನದ ಅಂತಂದ್ರ ಫಸ್ಟ್ ನಿಮ್ಗೆ ಕೊಟ್ಟಿರ್ತಕ್ಕಂಥದ್ದು ಏನದ ಅಂತ ವಕ್ರತಾ ತ್ರಿಜ್ಯ ಅಂದ್ರ ಗೋಳೀಯ ದರ್ಪಣದ ಪ್ರತಿಫಲಿಸುವ ಮೇಲ್ಮೈನ ವ್ಯಾಸ ಅಂದ್ರೆ ಇದು ಪ್ರತಿಫಲಿಸುವ ಮೇಲ್ಮೈನ ಈ ಒಂದು ವ್ಯಾಸ, ಇದಕ್ಕೆ ಏನದ ಅಂತ ವಕ್ರತಾ ತ್ರಿಜ್ಯ ಅಂತ ಹೇಳಿ ಕರಿತೀವಿ. ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವ್ದು ಅಂತ ವಕ್ರತಾ ತ್ರಿಜ್ಯ. ಸಂಗಮ ಬಿಂದು, ಸಂಗಮ ಬಿಂದು ಅಂತಂದ್ರ ಈ ಒಂದು ದರ್ಪಣದ ಮೇಲೆ ಬಿದ್ದಿರ್ತಕ್ಕಂಥ ಬೆಳಕಿನ ಕಿರಣಗಳು ಅವೇನದ ಅಂತಾರ ಪ್ರಧಾನಾಕ್ಷ ಒಂದು ಬಿಂದುವಿನಲ್ಲಿ ಕೇಂದ್ರೀಕರಿಸಲ್ಪಡ್ತವ. ಆ ಕೇಂದ್ರೀಕರಿಸಲ್ಪಟ್ಟಿರ್ತಕ್ಕಂಥ ಬಿಂದುವನ್ನು ಅದಕ್ಕ ಸಂಗಮ ಬಿಂದು ಅಂತ ಹೇಳಿ ಕರಿತೀವಿ. ಇದನ್ನು ಕೂಡ ಬರೋದಿಲ್ಲ. ಸಂಗಮ ದೂರ, ಸಂಗಮ ದೂರ ಅಂತಾರ ಈ ಒಂದು ಸಂಗಮ ಬಿಂದು ಮತ್ತು ದೃಕ್ಕೇಂದ್ರ ಅಥವಾ ದ್ಯುತಿರಂಧ್ರ ಇವುಗಳಂದ್ರ ಈ ದೃಕ್ಕೇಂದ್ರದ ನಡುವೆ ಇರ್ತಕ್ಕಂಥ ದೂರ ಅದಕ್ಕ ಸಂಗಮ ದೂರ. ಅದನ್ನ ಎಫ್ ಅಕ್ಷರದಿಂದ ಸೂಚಿಸಲಾಗ್ತದೆ. ಇದು ಕ್ಯಾಪಿಟಲ್ ಎಫ್ ಅಕ್ಷರದಿಂದ, ಇದು ಸ್ಮಾಲ್ ಎಫ್ ಅಕ್ಷರದಿಂದ ಸೂಚಿಸಲಾಗ್ತದೆ. ವಕ್ರತಾ ತ್ರಿಜ್ಯವು ಆರ್ ಅಕ್ಷರದಿಂದ ಸೂಚಿಸಲಾಗ್ತದೆ. ದ್ಯುತಿರಂಧ್ರ, ದ್ಯುತಿರಂಧ್ರ ಅಂತಂದ್ರ ಇಲ್ಲಿಂದ ಎಂ ಮತ್ತು ಎನ್ ಅಂದ್ರೆ ಪ್ರತಿಫಲಿಸುವ ಇದು ಮೇಲ್ಮೈನ ವ್ಯಾಸ ಅದ. ಇದಕ್ಕೆ ಏನದ ಅಂತ ಇಲ್ಲಿಂದು ಇಲ್ತನ ಇದಕ್ಕೆ ಏನದ ಅಂತ ದ್ಯುತಿರಂಧ್ರ ಅಂತ ಹೇಳಿ ಕರಿತೀವಿ. ಇದು ಏನದ ಅಂತ ಎಂ ಮತ್ತು ಎನ್ ಅಕ್ಷರದಿಂದ ಸೂಚಿಸಲಾಗ್ತದೆ. ಇದನ್ನು ಕೂಡ ಬರೋದಿಲ್ಲ, ಇದನ್ನು ಕೂಡ ಬರೋದಿಲ್ಲ. ಅದಕ್ಕೆ ಬರ್ತಕ್ಕಂಥ ಯಾವ್ದು ಅಂತ ವಕ್ರತಾ ತ್ರಿಜ್ಯ ಏನದ ಅಂತಾರೆ ಸರಿಯಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್, ಗೋಳೀಯ ದರ್ಪಣದ ಪ್ರತಿಫಲಿಸುವ ಮೇಲ್ಮೈ ಹೊರಮುಖವಾಗಿ ಬಾಗಿದ್ದರೆ ಅದು ಗೋಳೀಯ ದರ್ಪಣದ ಪ್ರತಿಫಲಿಸುವ ಮೇಲ್ಮೈ ಅದು ಹೊರಮುಖವಾಗಿ ಬಾಗಿದ್ದರೆ ಒಂದೇನದಂತ ಈ ರೀತಿ ಇರ್ತದೆ, ಒಂದೇನದ ಅಂತಾರೆ ಈ ರೀತಿ ಏನದಂತ ಒಂದೊಂದು ಇರ್ತದೆ. ಯಾವಾಗ ಏನದ ಅಂತಾರೆ ಆ ಒಂದು ಗೋಳೀಯ ದರ್ಪಣದ ಪ್ರತಿಫಲಿಸುವ ಮೇಲ್ಮೈ, ಪ್ರತಿಫಲಿಸುವ ಮೇಲ್ಮೈ ಅಂದ್ರೆ ಇದು, ಇದು ಪ್ರತಿಫಲಿಸುವ ಮೇಲ್ಮೈ, ಇದು ಪ್ರತಿಫಲಿಸುವ ಮೇಲ್ಮೈ. ಆ ಪ್ರತಿಫಲಿಸುವ ಮೇಲ್ಮೈ ಹೊರಮುಖವಾಗಿ ಬಾಗಿದ್ದರೆ ಇದು ಏನದಂತ ಹೊರಮುಖವಾಗಿ ಏನದಂತ ಬಾಗಿರ್ತಕ್ಕಂಥದ್ದು. ಈ ರೀತಿ ಹೊರಮುಖವಾಗಿ ಬಾಗಿದ್ದರೆ ಅದಕ್ಕೆ ನಾವು ಏನೆಂದು ಕರೆಯುತ್ತೇವೆ? ಆಪ್ಷನ್ಸ್ ಎ ನಿಮ್ನ ದರ್ಪಣ, ಬಿ ಪೀನ ದರ್ಪಣ, ಸಿ ಸಮತಲ ದರ್ಪಣ, ಡಿ ಸಮತಲ ಪೀನ ದರ್ಪಣ. ಈ ನಾಲ್ಕು ಆಪ್ಷನ್ಸ್ಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಯಾವಾಗ ಏನದ ಅಂತಾರೆ, ಗೋಳೀಯ ದರ್ಪಣದ ಪ್ರತಿಫಲಿಸುವ ಮೇಲ್ಮೈ ಇದು ಹೊರಮುಖವಾಗಿ ಏನದ ಅಂತ ಬಾಗಿದ್ದರೆ ಅದಕ್ಕೆ ನಾವು ಏನಂತ ಕರಿತೀವಿ? ಅದಕ್ಕೆ ಏನದ ಅಂತಾರೆ, ಪೀನ ದರ್ಪಣ ಅಂತ ಹೇಳಿ ಏನದ ಅಂತಾರ ಕರೆಯಲಾಗ್ತದೆ. ಅದೇ ಗೋಳೀಯ ದರ್ಪಣದ ಪ್ರತಿಫಲಿಸುವ ಮೇಲ್ಮೈ ಇದು ಒಳಮುಖವಾಗಿ ಬಾಗಿಂದದ. ಆ ಒಳಮುಖವಾಗಿ ಬಾಗಿದ್ದಾಗ ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಾರೆ, ನಿಮ್ನ ದರ್ಪಣ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಸಮತಲ ದರ್ಪಣ, ಈ ಸಮತಲ ದರ್ಪಣದಲ್ಲಿ ಏನದ ಅಂತಾರೆ, ಪ್ರತಿಬಿಂಬ ಅದು ವಸ್ತುವಿನ ಗಾತ್ರದಷ್ಟೇ ಏನದ ಅಂತಾರ ಪ್ರತಿಬಿಂಬವನ್ನು ಉಂಟಾಗ್ತದೆ. ಅದಕ್ಕ ಸರಿಯಾಗಿರ್ತಕ್ಕಂಥ ಉತ್ತರ ಯಾವ್ದು ಅಂತಾರ, ಬಿ ಪೀನ ದರ್ಪಣ. ನೆಕ್ಸ್ಟ್ ಏನದ ಅಂತಾರ, one by V one by V minus one by U is equal to one by F. ಈ ಒಂದು ಸೂತ್ರ, ಇದು ಸೂತ್ರ ಎದರ ಸೂತ್ರ ಅದ ಅಂತ ಹೇಳಿ ಏನದ ಅಂದ್ರೆ ಕೇಳಿಂದದ. ಇದು ಎ ದರ್ಪಣದ ಸೂತ್ರ, ಬಿ ಮಸೂರದ ಸೂತ್ರ ಮತ್ತು ಸಿ ಮಸೂರದ ಸಾಮರ್ಥ್ಯದ ಸೂತ್ರ ಮತ್ತು ಡಿ ವರ್ಧನೆಯ ಸೂತ್ರ. ಯಾವಾಗ ಏನದ ಅಂತಾರ, ಫಸ್ಟ್ ಈ ಒಂದು one by V minus one by U is equal to one by F, ಇದು ದರ್ಪಣದ ಸೂತ್ರ ಅದನ, ಮಸೂರದ ಸೂತ್ರ ಅದನ, ವರ್ಧನೆಯ ಸೂತ್ರ ಅದನ ಅಥವಾ ಮಸೂರದ ಸಾಮರ್ಥ್ಯದ ಸೂತ್ರ ಅದ. ಈಗ ಏನದ ಅಂತಾರ, ಇಲ್ಲಿ ದರ್ಪಣದ ಸೂತ್ರ, ಆ ದರ್ಪಣದ ಸೂತ್ರ ಏನದ ಅಂತಾರ, one by V plus one by U is equal to one by F ಏನದ ಅಂತ ದರ್ಪಣದ ಸೂತ್ರವನ್ನು ಹೊಂದಿರತಕ್ಕಂಥದ್ದು. ಮಸೂರದ ಸಾಮರ್ಥ್ಯ, ಮಸೂರದ ಸಾಮರ್ಥ್ಯದ ಸೂತ್ರ ಅದೇನದ ಅಂತಾರ, P is equal to one by F. ಮಸೂರದ ಸೂತ್ರ ಇದು one by V minus one by U is equal to one by F. ಆಮೇಲೆ ಏನದ ಅಂತಾರ, ನೆಕ್ಸ್ಟ್ ಸೂತ್ರ ಎದರ ಅಂತ ವರ್ಧನೆ ಸೂತ್ರ. ವರ್ಧನೆ ಅಂತಾರ M is equal to H dash by H minus V by U. ಇದು ಮಸೂರದ ವರ್ಧನೆಯ ಸೂತ್ರ. ಮತ್ತು ಮಸೂರದ ಇದು ಏನದ ಅಂತಾರ, ದರ್ಪಣದ ಮತ್ತು ವರ್ಧನೆ ಸೂತ್ರ ಕೊಟ್ಟಿರ್ತಕ್ಕಂಥ. ಇಲ್ಲಿ ಏನದ ಅಂತ ದರ್ಪಣದ ಅಂತಾರ ಮೈನಸ್ ಬರ್ತದ, ವರ್ಧನೆ ಅಂತಾರ ಅದು ಮಸೂರದ ವರ್ಧನೆ ಅಂತಾರ ಪ್ಲಸ್ ಬರ್ತದೆ. ಅದಕ್ಕೆ ಏನದ ಅಂತಾರ, ಇದು ಯಾವ್ದು ಅಂತಾರ ಮಸೂರದ ಸೂತ್ರ one by V minus one by U is equal to ಅಂದ್ರೆ ಬಿ ಸರಿಯಾಗಿರ್ತಕ್ಕಂಥ ಉತ್ತರ, ಅದು ಮಸೂರದ ಸೂತ್ರ. ನೆಕ್ಸ್ಟ್ ಸ್ಲೇನ್ನ ನಿಯಮ ಸಂಬಂಧಪಟ್ಟಿರುವುದು. ಸ್ಲೇನ್ನ ನಿಯಮ ಸಂಬಂಧಪಟ್ಟಿರುವುದು ಎ ಅದೇ ಯಾವ್ದು ಅಂತಾರ ಬೆಳಕಿನ ವಕ್ರೀಭವನ, ಬಿ ಬೆಳಕಿನ ಚದುರುವಿಕೆ, ಸಿ ಬೆಳಕಿನ ಪ್ರತಿಫಲನ ಮತ್ತು ಡಿ ಬೆಳಕಿನ ಹೀರುವಿಕೆ. ಸ್ಲೇನ್ನ ವಕ್ರೀಭವನ ನಿಯಮ ಏನದ ಅಂತಾರ ಬೆಳಕಿನ ವಕ್ರೀಭವನಕ್ಕೆ ಏನದ ಅಂತಾರ ಸಂಬಂಧಪಟ್ಟಿರ್ತಕ್ಕಂಥ, ಆದ್ದರಿಂದ ಎ ಸರಿಯಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ಏನದ ಅಂತಾರ, ಇವುಗಳಲ್ಲಿ ಕ್ವಶನ್, ಇವುಗಳಲ್ಲಿ ಬೆಳಕಿನ ವೇಗ, ಇವುಗಳಲ್ಲಿ ಬೆಳಕಿನ ವೇಗ. ಈಗ ಅದಕ್ಕೆ ಏನದ ಅಂತಾರ, ಇವುಗಳಲ್ಲಿ ಬೆಳಕು ಯಾವುದರಲ್ಲಿ ಗರಿಷ್ಠ ಚಲಿಸುತ್ತದೆ? ಇವುಗಳಲ್ಲಿ ಬೆಳಕು ಯಾವುದರಲ್ಲಿ ಗರಿಷ್ಠವಾಗಿ ಚಲಿಸುತ್ತದೆ? ಅದಕ್ಕೆ ಎ ಗಾಜು, ಬಿ ವಜ್ರ ಮತ್ತು ಸಿ ನೀರು ಮತ್ತು ಡಿ ಸೀಮೆಎಣ್ಣೆ. ಇವುಗಳಲ್ಲಿ ಎದರಲ್ಲಿ ಏನದ ಅಂತಾರ ಬೆಳಕು ಗರಿಷ್ಠವಾಗಿ ಏನದ ಅಂತಾರ ಚಲಿಸುತ್ತದೆ? ಅದು ಎದರಲ್ಲಿ ಚಲಿಸ್ತದ ಅಂತಾರ ನೀರಿನಲ್ಲಿ ಗರಿಷ್ಠವಾಗಿ ಏನದ ಅಂತಾರ ಚಲಿಸುತ್ತದೆ. ಅಂದ್ರೆ ಹೆಚ್ಚು ಚಲಿಸ್ತಕ್ಕಂಥ ಎದರಲ್ಲಿ ಅಂತಾರ ಅದು ನೀರಿನಲ್ಲಿ. ನೆಕ್ಸ್ಟ್ ಪ್ರಶ್ನೆ, ನಿರ್ವಾತದಲ್ಲಿ ಬೆಳಕಿನ ವೇಗ, ನಿರ್ವಾತದಲ್ಲಿ ಬೆಳಕಿನ ವೇಗ ಅದು ಎಷ್ಟದ ಅಂತಾರ three into ten raise to eight meter per second ಏನದ ಅಂತಾರ ಬೆಳಕಿನ ವೇಗವನ್ನು ಹೊಂದಿರತಕ್ಕಂಥ ಅದು ನಿರ್ವಾತದಲ್ಲಿ. ನಿರ್ವಾತ ಅಂತಾರ ಇಲ್ಲಿ ಯಾವುದೇ ಏನದಂತ ಮಾಧ್ಯಮವನ್ನ ಹೊಂದಿರೋದಿಲ್ಲ. ಘನ ಮಾಧ್ಯಮ ಅಥವಾ ದ್ರವ ಮಾಧ್ಯಮ ಅಥವಾ ಅನಿಲ ಮಾಧ್ಯಮ, ಯಾವುದೇ ಮಾಧ್ಯಮ ಹೊಂದಿರೋದಿಲ್ಲ. ಅಂತ ಒಂದು ಪ್ರದೇಶಕ್ಕೆ ನಾವು ಏನ್ ಕರಿತೀವಿ ಅಂತಾರ ನಿರ್ವಾತ ಅಂತ ಹೇಳಿ ಕರಿತೀವಿ. ಆ ನಿರ್ವಾತದಲ್ಲಿ ಏನದ ಅಂತಾರೆ ಬೆಳಕಿನ ವೇಗ three into ten raise to eight meter per second. Next ಮಸೂರದ ಸಾಮರ್ಥ್ಯ minus two point five D. ಮಸೂರದ ಸಾಮರ್ಥ್ಯ minus two point five D ಅಂದ್ರೆ ಡಯಾಪ್ಟರ್. ಆದರೆ ಅದರ ಸಂಗಮ ದೂರವೆಷ್ಟು? ಇದು ಪಿ is equal to ಇಷ್ಟು ಕೊಟ್ಟಿಂದದ. ಅವಾಗ ಏನದ ಅಂತಾರ ಸಂಗಮ ದೂರವೆಷ್ಟು ಅದು ಕಂಡುಹಿಡಿಯತ್ತ. ಈಗ ಮಸೂರದ ಸಾಮರ್ಥ್ಯದ ಸೂತ್ರ P is equal to one by F. ನಮಗೆ ಏನದ ಪಿ ಕೊಟ್ಟಿಂದ ಎಫ್ ಕಂಡುಹಿಡಿಯತ್ತ. ಅದಕ್ಕೆ F is equal to one by P. ಅವಾಗ ಒಂದ್ ಹೆಂಗದ ಹಂಗೆ ಪಿ ಎಷ್ಟದ ಅಂತಾರೆ ಮೈನಸ್ ಟೂ ಪಾಯಿಂಟ್ ಫೈವ್, ಇದು ಪಾಯಿಂಟ್ ತೆಗಿಬೇಕು, ಒಂದು ಅಂಕಿಯದ ಒಂದು ಸೊನ್ನೆ ಕೊಡಬೇಕು. ಅವಾಗ ಏನದ ಅಂತ ಹತ್ತು ಬೈ ಇಪ್ಪತ್ತೈದು. ಅವಾಗ ಏನದ ಅಂತ ಇಪ್ಪತ್ತೈದರ್ಲಿಂದ ಇದಕ್ಕೆ ಏನದ ಅಂತ ಡಿವೈಡ್ ಅನ್ನು ಹೊಡಿಬೇಕು, ಇಪ್ಪತ್ತೈದು ಒಂದಲೆ. ಅವಾಗ ಏನದ ಅಂತ ಪಾಯಿಂಟ್ ಕೊಟ್ಟು ಸೊನ್ನೆ ತಗೊಂಡ್ರೆ ನೂರ ಇಪ್ಪತ್ತೈದು ನಾಲ್ಕಲೆ ಅಂದ್ರೆ zero point four zero zero point four zero meter. ಇದು ಏನದ ಅಂತಾರೆ ಸಂಗಮ ದೂರ. ಈ ರೀತಿ ಏನದ ಅಂತಾರೆ ಸಾಮರ್ಥ್ಯವನ್ನು ಕೊಟ್ಟು ಸಂಗಮ ದೂರವನ್ನು ಕೇಳಿದಾಗ ಈ ಸೂತ್ರವನ್ನು ಹಾಕಿ ಏನದಂತ ಮಾಡಬೇಕು. ಇಲ್ಲ ಅಂತಂದ್ರೆ ಸಂಗಮ ದೂರವನ್ನು ಕೊಟ್ಟು ಸಾಮರ್ಥ್ಯವನ್ನು ಕೇಳಿದಾಗ ಕೂಡ ಏನದಂತ P is equal to one by ಸೂತ್ರವನ್ನು ಹಾಕಿ ಏನದಂತ ಮಾಡಬೇಕು. ನೆಕ್ಸ್ಟ್, ವಾಹನಗಳಲ್ಲಿ ಹಿನ್ನೋಟವಾಗಿ ಬಳಸುವ ದರ್ಪಣ. ವಾಹನಗಳಲ್ಲಿ ಹಿನ್ನೋಟವಾಗಿ ವಾಹನಗಳಲ್ಲಿ ಹಿನ್ನೋಟವಾಗಿ ಅಂತಾರ ಸೈಡ್ ಮಿರರ್. ಆ ಸೈಡ್ ಮಿರರ್ಗಳಲ್ಲಿ ಯಾವ ದರ್ಪಣವನ್ನು ಬಳಸಲಾಗುತ್ತದೆ ಅಂತಾರ ಅದು ಪೀನ ದರ್ಪಣವನ್ನು ಬಳಸಲಾಗ್ತದೆ. ಅದು ಚಿಕ್ಕದಾಗಿರ್ತಕ್ಕಂಥ ಮತ್ತು ನೇರ ಪ್ರತಿಬಿಂಬವನ್ನು ಉಂಟು ಮಾಡ್ತದೆ. ಆದ್ದರಿಂದ ಆ ಪೀನ ದರ್ಪಣವನ್ನ ವಾಹನದ ಹಿನ್ನೋಟ ದರ್ಪಣವಾಗಿ ಏನದ ಅಂತಾರ ಬಳಸಲಾಗ್ತದೆ.
ನೆಕ್ಸ್ಟ್, ಒಂದು ದರ್ಪಣದ ವಕ್ರತಾ ತ್ರಿಜ್ಯ. ಒಂದು ದರ್ಪಣದ ವಕ್ರತಾ ತ್ರಿಜ್ಯ ಅಂದ್ರೆ ಆರ್ is equal to ಎಷ್ಟದ ಅಂತಂದ್ರೆ ಇಪ್ಪತ್ತು ಸೆಂಟಿಮೀಟರು. ಅವಾಗ ಏನದ ಅಂತಾರೆ ಅದರ ಸಂಗಮ ದೂರ ಅಂದ್ರೆ ಎಫ್ is equal to ಎಷ್ಟು ಅಂತ ಹೇಳಿ ಏನದ ಅಂತಾರೆ ಕೇಳಿಂದ. ಅವಾಗ ಏನದ ಅಂತ ವಕ್ರತಾ ತ್ರಿಜ್ಯದ ಸೂತ್ರ R is equal to two F ಏನದ ಅಂತಾರ ಸೂತ್ರ ಅದ. ನಮಗ ಎಫ್ ಅನ್ನ ಕಂಡುಹಿಡಿಯದ. ಅದಕ್ಕೆ ಏನದ ಅಂತಾರೆ ಎಫ್ ಈ ಕಡೆ ತಗೊಂಡಿವಿ ಅಂದ್ರೆ ಆರ್ ಬೈ ಟು. ಇವಾಗ ಆರ್ ಎಷ್ಟದ ಅಂತಾರೆ ಇಪ್ಪತ್ತು ಡಿವೈಡೆಡ್ ಬೈ ಎರಡು, ಎರಡು ಒಂದಲೆ ಎರಡು ಹತ್ತಲೆ ಅಂದ್ರೆ ಎಷ್ಟದ ಅಂತಾರ ಹತ್ತು is equal to ಹತ್ತು ಸೆಂಟಿಮೀಟರ್. ಈ ರೀತಿ ಏನದ ಅಂತಾರ ನಿಮಗ ವಕ್ರ ವಕ್ರತಾ ತ್ರಿಜ್ಯವನ್ನು ಕೊಟ್ಟು ಸಂಗಮ ದೂರವನ್ನು ಕಂಡುಹಿಡಿರಿ ಅಂದಾಗ ಇದು F is equal to R by two. ಅಥವಾ ಏನದ ಅಂತಾರ ಸಂಗಮ ದೂರವನ್ನು ಕೊಟ್ಟು ವಕ್ರತಾ ತ್ರಿಜ್ಯವನ್ನು ಕಂಡುಹಿಡಿರಿ ಅಂದಾಗ ಅವಾಗ R is equal to two F ಸೂತ್ರವನ್ನು ಹಾಕಿ ಮಾಡಬೇಕು. ನೆಕ್ಸ್ಟ್, ಇವುಗಳಲ್ಲಿ ಯಾವುದು ಸಮತಲ ದರ್ಪಣಕ್ಕೆ ಸಂಬಂಧಪಟ್ಟ ಸರಿಯಾದ ಹೇಳಿಕೆ ಅಲ್ಲ? ಅದಕ್ಕೆ ಏನದ ಅಂತಾರ ಸಮತಲ ದರ್ಪಣಕ್ಕೆ ಸಂಬಂಧಪಟ್ಟ ಸರಿಯಾದ ಹೇಳಿಕೆ ಅಲ್ಲ. ಪ್ರತಿಬಿಂಬವು ಪ್ರತಿಬಿಂಬದ ದೂರ ವಸ್ತುವಿನ ದೂರದಷ್ಟೇ ಇರುತ್ತದೆ. ಅಂದ್ರೆ ಸಮತಲ ದರ್ಪಣದಲ್ಲಿ ಅಂದ್ರೆ ಒಂದು ಕನ್ನಡಿ ಅದ ಅಂತಂದ್ರೆ ಆ ಒಂದು ಕನ್ನಡಿಯಲ್ಲಿ ಪ್ರತಿಬಿಂಬ ವಸ್ತುವಿನ ದೂರದಷ್ಟೇ ಇರುತ್ತದೆ. ಅಂದ್ರೆ ವಸ್ತು ಆ ದರ್ಪಣದ ಎಷ್ಟು ದೂರದಲ್ಲದ ಅಷ್ಟೇ ದೂರದಲ್ಲಿ ದರ್ಪಣದ ಹಿಂಭಾಗದಲ್ಲಿ ಪ್ರತಿಬಿಂಬ ಉಂಟಾಗುತ್ತದೆ. ಇದು ಏನದ ಅಂತಾರ ಸರಿಯಾಗಿರ್ತಕ್ಕಂಥದ್ದು ಎ. ನೆಕ್ಸ್ಟ್, ಪ್ರತಿಬಿಂಬವು ಪಾರ್ಶ್ವ ಪಲ್ಲಟ ಹೊಂದುತ್ತದೆ. ಹೌದು, ಇದನ್ನು ಕೂಡ ಏನದ ಅಂತಾರ ಸರಿಯಾಗಿರ್ತಕ್ಕಂಥದ್ದು. ಅಂದ್ರೆ ಆ ಒಂದು ಕನ್ನಡಿಯಲ್ಲಿ ನಾವು ಎಡಗೈ ಏನದಂತ ಮೇಲೆ ಮಾಡಿದಾಗ ಬಲಗೈ ಮೇಲೆ ಮಾಡಿದಂತೆ ಕಾಣಿಸ್ತದೆ, ಬಲಗೈ ಮೇಲೆ ಮಾಡಿದಾಗ ಎಡಗೈ ಏನದಂತ ಮೇಲೆ ಮಾಡಿದಂತೆ ಕಾಣಿಸುತ್ತದೆ. ಆದ್ದರಿಂದ ಇದನ್ನು ಕೂಡ ಸರಿಯಾಗಿರ್ತಕ್ಕಂಥದ್ದು. ಸಿ, ಪ್ರತಿಬಿಂಬವು ಯಾವಾಗಲೂ ಮಿಥ್ಯ ಮತ್ತು ನೇರ. ಅಂದ್ರೆ ಪ್ರತಿಬಿಂಬ ಯಾವಾಗಲೂ ಏನದ ಅಂತಾರೆ ಮಿಥ್ಯ ಮತ್ತು ನೇರವಾಗಿರ್ತದೆ. ಇದನ್ನು ಕೂಡ ಏನದ ಅಂತಾರೆ ಸರಿಯಾಗಿರ್ತಕ್ಕಂಥದ್ದು. ಪ್ರತಿಬಿಂಬ ಪರದೆ ಮೇಲೆ ಏನದ ಅಂತಾರ ಸೆರೆ ಹಿಡಿಯಲು ಸಾಧ್ಯವಿಲ್ಲ ಮತ್ತು ಅದು ನೇರವಾಗಿರ್ತಕ್ಕಂಥ ಪ್ರತಿಬಿಂಬವನ್ನ ಹೊಂದಿರತಕ್ಕಂಥದ್ದು. ನೆಕ್ಸ್ಟ್ ನಾಲ್ಕನೇದು ಡಿ, ಪ್ರತಿಬಿಂಬವು ಯಾವಾಗಲೂ ಸತ್ಯ ಮತ್ತು ನೇರವಾಗಿರ್ತದೆ. ಡಿ ಇದು ಏನದ ಅಂತಾರ ತಪ್ಪಾಗಿರ್ತಕ್ಕಂಥದ್ದು. ಆದ್ದರಿಂದ ಸರಿಯಾದ ಹೇಳಿಕೆ ಅಲ್ಲ. ಅದು ಯಾವ್ದು ಅಂತಾರ ಡಿ, ಪ್ರತಿಬಿಂಬವು ಯಾವಾಗಲೂ ಸತ್ಯ ಮತ್ತು ನೇರವಾಗಿರುತ್ತದೆ. ಇದು ತಪ್ಪಾಗಿರ್ತಕ್ಕಂಥದ್ದು. ನೆಕ್ಸ್ಟ್, ಸಂಗಮ ದೂರ ಎಂದರೇನು? ಸಂಗಮ ದೂರ ಅಂತಂದ್ರ ಪ್ರಧಾನ ಮಸೂರದ ಪ್ರಧಾನ ಸಂಗಮ ಮತ್ತು ದೃಕ್ ಕೇಂದ್ರಗಳ ನಡುವಿನ ದೂರ. ಸಂಗಮ ದೂರ ಅಂತಂದ್ರ ಈಗ ಇದು ಏನದ ಅಂತ ಮಸೂರ, ಈ ಒಂದು ಮಸೂರದ ಇದು ಪ್ರಧಾನ ಅಕ್ಷ. ಯಾವಾಗ ಮಸೂರದ ಮೇಲೆ ಬೆಳಕಿನ ಕಿರಣಗಳು ಬಿದ್ದು ವಕ್ರೀಭವನದ ನಂತರ ಆ ಪ್ರಧಾನ ಅಕ್ಷ ಒಂದು ಬಿಂದುವಿನಲ್ಲಿ ಕೇಂದ್ರೀಕರಿಸಲ್ಪಡ್ತವ. ಆ ಕೇಂದ್ರೀಕರಿಸಲ್ಪಟ್ಟಾಗ ಈ ಒಂದು ಕೇಂದ್ರೀಕರಿಸಲ್ಪಟ್ಟಿರ್ತಕ್ಕಂಥ ಬಿಂದುವನ್ನು ಅದಕ್ಕ ಪ್ರಧಾನ ಸಂಗಮ ಎಫ್ ಅಂತ ಹೇಳಿ ಕರಿತೀವಿ. ಈ ಒಂದು ಮಸೂರದ ಕೇಂದ್ರ ಇದಕ್ಕೆ ಏನದ ಅಂತಾರೆ ನಾವು ದೃಕ್ ಕೇಂದ್ರ ಅಂತ ಹೇಳಿ ಕರಿತೀವಿ. ಈ ದೃಕ್ ಕೇಂದ್ರ ಮತ್ತು ಪ್ರಧಾನ ಸಂಗಮಗಳ ನಡುವಿನ ದೂರ, ಈ ದೂರಕ್ಕೆ ನಾವ್ ಏನ್ ಕರಿತೀವಿ ಅಂತಾರ ಸಂಗಮ ದೂರ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಆದ್ದರಿಂದ ಎ ಸರಿಯಾಗಿರ್ತಕ್ಕಂಥ ಉತ್ತರ ಏನದ ಅಂತಾರೆ ಮಸೂರದ ಪ್ರಧಾನ ಸಂಗಮ ಮತ್ತು ದೃಕ್ ಕೇಂದ್ರಗಳ ನಡುವಿನ ದೂರ, ಅದಕ್ಕೆ ಏನದ ಅಂತಾರ ಸಂಗಮ ದೂರ ಎನ್ನುವರು. ನೆಕ್ಸ್ಟ್, ಪೀನ ಮಸೂರದಿಂದ ಸಮಾನ ಗಾತ್ರ ಪ್ರತಿಬಿಂಬ ಪಡೆಯಬೇಕಾದರೆ ವಸ್ತು ಇಡಬೇಕಾದ ಸ್ಥಾನ. ಪೀನ ಮಸೂರದಲ್ಲಿ ವಸ್ತುವಿನ ಸಮಾನ ಗಾತ್ರವನ್ನ ಪ್ರತಿಬಿಂಬವನ್ನ ಪಡಿಬೇಕಂತಾರ ಆ ಒಂದು ವಸ್ತುವನ್ನು ಇಡಬೇಕು ಎಲ್ಲಿ ಇಟ್ಟಾಗ ಆ ಸಮಾನ ಗಾತ್ರ ಪ್ರತಿಬಿಂಬವನ್ನ ಪಡೆಯಬಹುದು. ಅದಕ್ಕೆ ಏನದ ಅಂತಾರ ಅನಂತ ದೂರದಲ್ಲಿ ಇಟ್ಟಾಗ ಅಥವಾ ಟೂ ಎಫ್ ಒನ್ಗಿಂತ ದೂರದಲ್ಲಿ ಇಟ್ಟಾಗ ಅಥವಾ ಟೂ ಎಫ್ ಒನ್ ನಲ್ಲಿ ಇಟ್ಟಾಗ ಅಥವಾ ಎಫ್ ಒನ್ ಮತ್ತು ಟೂ ಎಫ್ ಒನ್ಗಳ ನಡುವೆ ಇಟ್ಟಾಗ. ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಸಿ ಟೂ ಎಫ್ ಒನ್ ನಲ್ಲಿ ಏನದ ಅಂತಾರ ಇಟ್ಟಾಗ ಅವಾಗ ಏನದ ಅಂತಾರ ಸಮಾನ ಗಾತ್ರ ಅಂದ್ರೆ ಅದೇ ಗಾತ್ರದ ಅಂದ್ರೆ ವಸ್ತು ಎಷ್ಟದ ಅಷ್ಟೇ ಗಾತ್ರದ ಪ್ರತಿಬಿಂಬವನ್ನ ಟೂ ಎಫ್ ಒನ್ ನಲ್ಲಿ ಏನದ ಅಂತಾರ ಪಡೆಯಬಹುದು. ನೆಕ್ಸ್ಟ್ ಪ್ರಶ್ನೆ, ಇವುಗಳಲ್ಲಿ ಇವುಗಳಲ್ಲಿ ನಿಮ್ನ ಅಥವಾ ಪೀನ ದರ್ಪಣದಲ್ಲಿ ವಸ್ತುವಿನ ದೂರವು ಯಾವಾಗಲೂ ನಿಮ್ನ ಮತ್ತು ಪೀನ ದರ್ಪಣದಲ್ಲಿ ನಿಮ್ನ ದರ್ಪಣ ಇರ್ಬೋದು ನಿಮ್ನ ದರ್ಪಣ ಇರ್ಬೋದು ಅಥವಾ ಪೀನ ದರ್ಪಣ ಇರ್ಬೋದು. ಇವುಗಳಲ್ಲಿ ವಸ್ತುವಿನ ದೂರ ವಸ್ತುವಿನ ದೂರ ಅಂದ್ರೆ ಇದು ಪ್ರಧಾನ ಅಕ್ಷ ಮೇಲ್ಭಾಗದಲ್ಲಿ ವಸ್ತುವನ್ನು ಇಡಲಾಗ್ತದೆ. ಪ್ರಧಾನ ಅಕ್ಷ ಮೇಲ್ಭಾಗದಲ್ಲಿ ವಸ್ತುವನ್ನು ಇಟ್ಟಾಗ ಅದು ನಿಮ್ನ ದರ್ಪಣ ಇರ್ಬೋದು ಅಥವಾ ಪೀನ ದರ್ಪಣ ಇರ್ಬೋದು ಅಥವಾ ಪೀನ ಮಸೂರ ಇರ್ಬೋದು ಅಥವಾ ನಿಮ್ನ ಮಸೂರ ಇರ್ಬೋದು. ದೂರವನ್ನು ಯಾವಾಗಲೂ ಏನದ ಅಂತಾರ ಋಣಾತ್ಮಕವಾಗಿ ತೆಗೆದುಕೊಳ್ಳಲಾಗುತ್ತದೆ. ನೀವು ಪ್ರಶ್ನೆ ಋಣಾತ್ಮಕ, ಧನಾತ್ಮಕ, ಸೊನ್ನೆ ಯಾವುದೂ ಅಲ್ಲ. ಅದಕ್ಕೆ ದೂರವನ್ನು ಯಾವಾಗಲೂ ಕೂಡ ಏನದಂತ ಋಣಾತ್ಮಕವಾಗಿ ತೆಗೆದುಕೊಳ್ಳಲಾಗುತ್ತದೆ ಮತ್ತು ವಸ್ತುವಿನ ಎತ್ತರವನ್ನು ಅದು ಧನಾತ್ಮಕವಾಗಿ ಏನದ ಅಂತಾರ ತೆಗೆದುಕೊಳ್ಳಲಾಗುತ್ತದೆ ಮತ್ತು ಪ್ರತಿಬಿಂಬದ ಎತ್ತರವನ್ನು ಅದು ಕೂಡ ಏನದ ಅಂತಾರ ಋಣಾತ್ಮಕವಾಗಿ ಏನದ ಅಂತಾರ ತೆಗೆದುಕೊಳ್ಳಲಾಗ್ತದೆ. ಈ ರೀತಿ ಏನದ ಅಂತ ಪ್ರಶ್ನೆಯನ್ನ ಕೇಳಬಹುದು. ನೆಕ್ಸ್ಟ್ ಏನದ ಅಂತಾರ ಒಬ್ಬ ವೈದ್ಯರು minus zero point five dioptre ಸಾಮರ್ಥ್ಯದ ಏನದ ಅಂತಾರ ಹೊಂದಿರುವ ಸರಿಪಡಿಸುವ ಮಸೂರವನ್ನು ಒಬ್ಬ ವ್ಯಕ್ತಿಗೆ ಏನದ ಅಂತಾರ ಸೂಚಿಸಿದ್ದಾರೆ. ಆ ಒಂದು ಮಸೂರದ ಸಂಗಮ ದೂರ ಮತ್ತು ವಿಧ. ಒಬ್ಬ ವೈದ್ಯರು ಮೈನಸ್ ಜೀರೋ ಪಾಯಿಂಟ್ ಫೈವ್ ಡಯಾಪ್ಟರ್ದ ಏನದ ಅಂತಾರ ಮಸೂರವನ್ನು ಸೂಚಿಸ್ತಾರೆ ಒಬ್ಬ ವ್ಯಕ್ತಿಗೆ. ಅವಾಗ ಏನದ ಅಂತಾರ ಅದರ ಸಂಗಮ ದೂರ ಅಂದ್ರೆ ಇದು ಪಿ is equal to ಕೊಟ್ಟಿಂದದ. ಅವಾಗ ಏನದ ಅಂತ ಎಫ್ is equal to ಎಷ್ಟು ಮತ್ತು ಆ ಒಂದು ಮಸೂರದ ವಿಧ ಯಾವ್ದು ಅಂತ ಕೇಳಿದದ. ಅವಾಗ ಏನದ ಅಂತಾರ P is equal to one by F. ಅವಾಗ F is equal to one by P. ಅವಾಗ ಏನದ ಅಂತ ಒಂದ್ ಹೆಂಗದ ಹಂಗೆ ಪಿ ಎಷ್ಟದ ಅಂತಾರ ಮೈನಸ್ ಜೀರೋ ಪಾಯಿಂಟ್ ಫೈವ್, ಇದು ಪಾಯಿಂಟ್ ತೆಗೆದು ಮ್ಯಾಗ ಒಂದ್ ಅಂಕಿದ ಒಂದ್ ಸೊನ್ನೆ ಕೊಟ್ಟು ಅಂತಾರ ಐದು ಒಂದ್ಲೆ ಐದು ಎರಡ್ಲೆ ಹತ್ತು, ಅದಕ್ಕೆ ಏನದ ಅಂತ ಮೈನಸ್ ಟೂ ಸಂಗಮ ದೂರ ಅಂತಾರ ಮೀಟರು, ಅದಕ್ಕೆ ಏನದ ಅಂತಾರ two metre minus two metre. ಇದು ಮೈನಸ್ ಅಂತಂದ್ರು ಅದು ಏನು ಸೂಚಿಸ ಅಂತಾರ ನಿಮ್ನ ಮಸೂರ. ಮಸೂರದ ವಿಧ ಯಾವ್ದು ಅಂತಾರ ನಿಮ್ನ ಮಸೂರ. ಇದು ಒಂದ್ ವೇಳೆ ಪ್ಲಸ್ ಇತ್ತಂದ್ರ ಅದು ಏನದ ಅಂತಾರ ಪಿನ ಮಸೂರ. ಯಾವಾಗ ಏನದ ಅಂತಾರ ಸಾಮರ್ಥ್ಯದಲ್ಲಿ ಸಾಮರ್ಥ್ಯದಲ್ಲಿ ಅದು ಮೈನಸ್ ಅನ್ನ ಇದ್ದಾಗ ಅದು ನಿಮ್ನ ಮಸೂರ ಮತ್ತು ಪ್ಲಸ್ ಇದ್ದಾಗ ಅದು ಪಿನ ಮಸೂರವನ್ನ ಸೂಚಿಸುತ್ತದೆ. ನೆಕ್ಸ್ಟ್ ಪ್ರಶ್ನೆ ಏನದ ಅಂತಾರ ಕೆಳಗಿನ ಕೋಷ್ಟಕವನ್ನು ಗಮನಿಸಿ. ದ್ರವ್ಯ ಮಾಧ್ಯಮ ದ್ರವ್ಯ ಮಾಧ್ಯಮ ಇಲ್ಲಿ ವಕ್ರೀಭವನ ಸೂಚ್ಯಾಂಕ P Q R S one point five two, ಆಮ್ಯಾಗ Q one point four four, R two point four two, S one point three three. ಈ ರೀತಿ ಏನದಂತ ಒಂದು ಕೋಷ್ಟಕವನ್ನು ಕೊಟ್ಟಿಂದದ. ಪ್ರಶ್ನೆ ಏನದಂತ, ಯಾವ ದ್ರವ್ಯ ಮಾಧ್ಯಮದಲ್ಲಿ ಬೆಳಕಿನ ವೇಗ ಅತ್ಯಂತ ಹೆಚ್ಚು? ಯಾವ ದ್ರವ್ಯ ಮಾಧ್ಯಮದಲ್ಲಿ ಬೆಳಕಿನ ವೇಗ ಅತ್ಯಂತ ಹೆಚ್ಚಾಗಿರುತ್ತದೆ? ಅದು ಯಾವ್ದು ಅಂತಾರೆ S one point three three. ಈ ಮಾಧ್ಯಮದಲ್ಲಿ ಬೆಳಕಿನ ವೇಗ ಅದೇನದ ಅಂತಾರೆ ಹೆಚ್ಚಿಗೆ ಇರ್ತದೆ. ಯಾಕೆ ಹೆಚ್ಚಿಗೆ ಇರ್ತದೆ ಅಂತಾರ, ವಕ್ರೀಭವನ ಸೂಚ್ಯಾಂಕವು ಕಡಿಮೆ ಆದಂತೆ ಬೆಳಕಿನ ವೇಗ ಏನದಂತೆ ಹೆಚ್ಚಾಗುತ್ತದೆ. ವಕ್ರೀಭವನ ಸೂಚ್ಯಾಂಕವು ಅದು ಹೆಚ್ಚಾದಂತೆ, ಈಗ ಹೆಚ್ಚಿಗೆ ಅದ್ರಾಗದ ಇಲ್ಲಿ ಅಂದ್ರೆ ಆರು, ಆರದಲ್ಲಿ ಏನದ ಅಂತಾರೆ ಬೆಳಕಿನ ವಕ್ರೀಭವನ ಸೂಚ್ಯಾಂಕ ಹೆಚ್ಚಿಗದ, ಆದ್ದರಿಂದ ಬೆಳಕಿನ ವೇಗ ಅದೇನದ ಅಂತಾರೆ ಕಡಿಮೆ ಆಗಿರುತ್ತದೆ. ನೀವು ಪ್ರಶ್ನೆ ಮತ್ತೊಂದು ಕೇಳ್ಬೋದು, ಯಾವ್ದ್ರಲ್ಲಿ ಬೆಳಕಿನ ವೇಗ ಕಡಿಮೆ ಆಗಿರುತ್ತದೆ ಅಂತ ಹೇಳಿ. ಅದು ಎದ್ರಲ್ಲಿ ಅಂತಾರ ಆರದಲ್ಲಿ. ಆರದಲ್ಲಿ ಯಾಕಿರ್ತದೆ ಅಂತಾರ ವಕ್ರೀಭವನ ಸೂಚ್ಯಾಂಕ ಹೆಚ್ಚಾದಂತೆ ಬೆಳಕಿನ ವೇಗ ಕಡಿಮೆ ಆಗುತ್ತದೆ. ನಿಮಗೆ ಈಗ ಪ್ರಶ್ನೆ ಕೇಳಿರ್ತಕ್ಕಂಥದ್ದು ಏನದ ಅಂತಾರ, ಯಾವ್ದ್ರಲ್ಲಿ ಬೆಳಕಿನ ವೇಗ ಹೆಚ್ಚಾಗಿರ್ತದೆ ಅಂತ ಹೇಳಿ, ಅದು S one point three three. ಯಾಕಂತಾರ ಅಲ್ಲಿ ವಕ್ರೀಭವನ ಸೂಚ್ಯಾಂಕ ಏನದ ಅಂತಾರ ಕಡಿಮೆ ಅದ, ಆ ಕಡಿಮೆ ಇರೋದ್ರಿಂದ ಬೆಳಕಿನ ವೇಗ ಕೂಡ ಹೆಚ್ಚಾಗಿರುತ್ತದೆ. ನಿಮ್ನ ಮಸೂರದ ಒಂದು ಗುಣ ಇದು, ನಿಮ್ನ ಮಸೂರದ ನಿಮ್ನ ಮಸೂರದ ಒಂದು ಗುಣ ಇದು, ಬೆಳಕಿನ ಕಿರಣಗಳನ್ನು ವಿಕೇಂದ್ರೀಕರಿಸುತ್ತದೆ. ಎ ಬೆಳಕಿನ ಕಿರಣಗಳನ್ನು ವಿಕೇಂದ್ರೀಕರಿಸುತ್ತದೆ. ಹೌದು, ಸರಿಯಾಗಿರ್ತಕ್ಕಂಥ ಉತ್ತರ ಯಾವ್ದು ಅಂತ ಎ. ನೆಕ್ಸ್ಟ್ ಏನದ ಅಂತಾರ ಪ್ರಶ್ನೆ, ಯಾವಾಗ ಏನದ ಅಂತಾರ ಕೆಲವು ಮಾಧ್ಯಮಗಳ ವಕ್ರೀಭವನ ಸೂಚ್ಯಾಂಕವನ್ನು ನೀಡಲಾಗಿದೆ. ಕೆಲವು ಮಾಧ್ಯಮಗಳ ವಕ್ರೀಭವನ ಸೂಚ್ಯಾಂಕ ಏನದ ಅಂತಾರ ಕೊಟ್ಟಿರ್ತಕ್ಕಂಥದ್ದು. ಇದು ಮಾಧ್ಯಮ, ಈ ಕಡೆ ಏನದಂತ ವಕ್ರೀಭವನ ಸೂಚ್ಯಾಂಕ ಕೆ, ಎಲ್, ಎಂ ಮತ್ತು ಎನ್. ಈ ಕಡೆ ಏನದ ಅಂತಾರ one point six two, one point eight one ಮತ್ತು ಇದು ಏನದ ಅಂತಾರ ಒನ್ ಪಾಯಿಂಟ್ ನೈನ್ ಫೋರು ಮತ್ತು ಇದು ಏನದ ಅಂತಾರ ಟೂ ಪಾಯಿಂಟ್ ಫೋರ್ ತ್ರೀ. ಇಷ್ಟೇನದ ಅಂತ ಕೊಟ್ಟಿಂದದ. ಇವಾಗ ಪ್ರಶ್ನೆ, ಕೆಲವು ಮಾಧ್ಯಮಗಳ ವಕ್ರೀಭವನ ಸೂಚ್ಯಾಂಕವನ್ನು ನೀಡಲಾಗಿದೆ. ಯಾವ ಮಾಧ್ಯಮದಲ್ಲಿ ಬೆಳಕಿನ ವೇಗ ಕನಿಷ್ಠ ಮತ್ತು ಗರಿಷ್ಠವಾಗಿರುತ್ತದೆ? ಯಾವುದರಲ್ಲಿ ಬೆಳಕಿನ ವೇಗ ಕನಿಷ್ಠ ಇರ್ತದ ಮತ್ತು ಯಾವುದರಲ್ಲಿ ಬೆಳಕಿನ ವೇಗ ಗರಿಷ್ಠವಾಗಿರುತ್ತದೆ? ಅದಕ್ಕೇನದ ಅಂತಾರ ಎನ್ ದಲ್ಲಿ ಏನಿರ್ತ ಅಂತಾರ ಕನಿಷ್ಠ ಮತ್ತು ಕೆ ದಲ್ಲಿ ಏನಿರ್ತ ಅಂತಾರ ಗರಿಷ್ಠ. ಎನ್ ಅಂತಾರೆ ಯಾವುದು? ಇದು ಕನಿಷ್ಠ. ಕನಿಷ್ಠ ಅಂತಾರೆ ಯಾಕ? ಇಲ್ಲಿ ವಕ್ರೀಭವನ ಸೂಚ್ಯಾಂಕ ಏನದ ಅಂತಾರ ಹೆಚ್ಚಿಗದ. ವಕ್ರೀಭವನ ಸೂಚ್ಯಾಂಕ ಹೆಚ್ಚಿಗಿದ್ದಾಗ ಬೆಳಕಿನ ವೇಗ ಏನದ ಅಂತ ಕಡಿಮೆ ಇರ್ತದ. ಕೆ ಕೆ ಯಾಕದ ಅಂತಾರ ಇಲ್ಲಿ ಬೆಳಕಿನ ಅಂದ್ರೆ ವಕ್ರೀಭವನ ಸೂಚ್ಯಾಂಕ ಏನದ ಅಂತಂದ್ರೆ ಕಡಿಮೆ ಅದ. ಆದ್ದರಿಂದ ಬೆಳಕಿನ ವೇಗ ಏನದ ಅಂತಾರ ಅದು ಹೆಚ್ಚಾಗಿರುತ್ತದೆ. ಆದ್ದರಿಂದ ಸರಿಯಾಗಿರ್ತಕ್ಕಂಥ ಉತ್ತರ ಯಾವ್ದು ಅಂತಾರ ಎನ್ ಕನಿಷ್ಠ ಮತ್ತು ಕೆ ಅದೇನದ ಅಂತಾರ ಗರಿಷ್ಠವಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಏನದ ಅಂತಾರ ಒಂದು ಮಸೂರದ ವಸ್ತು ದೂರ ಮತ್ತು ಪ್ರತಿಬಿಂಬ ದೂರಗಳನ್ನು ಕ್ರಮವಾಗಿ ಮೈನಸ್ ಅರವತ್ತು ಸೆಂಟಿಮೀಟರ್ ಮತ್ತು ಮೈನಸ್ ಇಪ್ಪತ್ತು ಸೆಂಟಿಮೀಟರ್ ಅಂತೇಳಿ ಏನದ ಅಂತ ಕೊಡಲಾಗಿದೆ. ಹಾಗಾದರೆ ಮಸೂರದ ವರ್ಧನೆ ಮಸೂರದ ವರ್ಧನೆ ಏನದ ಅಂತಾರ M is equal to V by U ಏನದ ಅಂತಾರ ಸೂತ್ರ ಅದ. ಅವಾಗ ಏನದ ಅಂತಾರ ಇಲ್ಲಿ ಮಸೂರದ ವಸ್ತು ದೂರ ವಸ್ತು ದೂರ ಅಂತಾರ ಯು ಮತ್ತು ಪ್ರತಿಬಿಂಬದ ದೂರ ಅಂತಾರ ವಿ. ಆ ವಿ ಎಷ್ಟದ ಅಂತಾರ ಮೈನಸ್ ಟ್ವೆಂಟಿ ಸೆಂಟಿಮೀಟರು ಮತ್ತು ಯು ಎಷ್ಟದ ಅಂತಾರ ಮೈನಸ್ ಸಿಕ್ಸ್ಟಿ ಏನದ ಅಂತಾರ ಸೆಂಟಿಮೀಟರು. ಅವಾಗ ಏನ್ ಮಾಡ್ಬೇಕಂದ್ರೆ ಇದಕ್ಕೆ ಡಿವೈಡ್ ಮಾಡಬೇಕು. ಜೀರೋ ಜೀರೋ ಹೋಯ್ತು. ಇದರಿಂದ ಏನದ ಅಂತ ಮೈನಸ್ ಮೈನಸ್ ಹೋದಾಗ ಅವಾಗ ಏನದ ಅಂತ ಆರ್ಲಿಂದ ಅದಕ್ಕೆ ಏನ್ ಮಾಡ್ಬೇಕಂದ್ರೆ ಡಿವೈಡ್ ಹೊಡಿಬೇಕು. ಡಿವೈಡ್ ಹೊಡೆದಾಗ ಅವಾಗ ಪಾಯಿಂಟ್ ಇಲ್ಲಿ ಸೊನ್ನೆ ಕೊಟ್ಟೆ ಅಂದ್ರೆ ಇಪ್ಪತ್ತಾಗ್ತದೆ. ಆರು ಒಂದು ಆರು, ಆರು ಮೂರ್ಲೆ ಹದಿನೆಂಟು ಮತ್ತು ಎರಡು ಉಳಿತದ. ಮತ್ತು ಆರು ಮೂರ್ಲೆ ಹದಿನೆಂಟು ಅಂದ್ರೆ plus zero point three three ಏನದ ಅಂತಾರ ಇಷ್ಟು ಆನ್ಸರ್ ಬರ್ತದೆ. ಅವಾಗ ಏನದ ಅಂತಾರ ಇದು ಸರಿಯಾಗಿರ್ತಕ್ಕಂಥ ಉತ್ತರ ಏನದ ಅಂತಾರ plus zero point three three ಈ ರೀತಿ ಏನದ ಅಂತ ಇದನ್ನ ಕಂಡುಹಿಡಿಬೇಕು. ಇಲ್ಲಿಗೆ ಏನದ ಅಂತ ಈ ಒಂದು ಬೆಳಕು, ಪ್ರತಿಫಲನ ಮತ್ತು ವಕ್ರೀಭವನ ಈ ಒಂದು ಪಾಠದ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆಗಳು ಏನದ ಅಂತ ಮುಗಿಯುತ್ತವೆ. ಇಲ್ಲಿವರೆಗೆ ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.